ನೀವು ವೈರಲ್ ವಿಡಿಯೋನ ನೋಡೇ ಇರ್ತೀರಿ. ಏನಂತಂದರೆ, ಐಸ್ ಗಡ್ಡೆ ಮೇಲೆ ಒಂದು ಮಡಿಕೆನೇ ಇಟ್ಟು ಮಡಿಕೆ ಒಳಗಡೆ ಹಾಲು ಹಾಕಿದರೆ ಹಾಲು ಉಕ್ಕುತ್ತೆ. ಅಂದರೆ ಹಾಲು ನಾವು ಗ್ಯಾಸ್ನಲ್ಲಿ ಕಾಯಿಸಿದಾಗ ಯಾವ ರೀತಿ ಬರುತ್ತೋ ಆ ರೀತಿ ಬರುತ್ತೆ. ಅದನ್ನು ಹೇಗೆ ಮಾಡ್ತಾರೆ ಅಂತ ನಾನು ನಿಮಗೆ ಇವತ್ತು ತೋರಿಸ್ತೇನೆ. ನಮಗೆ ಬೇಕಾಗಿರೋದು ಐಸ್ ಗಡ್ಡೆ ಮತ್ತು ಒಂದು ಗಡಿಗೆ ಮತ್ತು ಅದ್ರ ಜೊತೆಗೆ ಹಾಲು ಬೇಕು. ಈಗ ನಾನು ನಿಮ್ಗೆ ಇದನ್ನೆಲ್ಲ ಸೆಟ್ರೇಟ್ ಮಾಡಿ ತೋರಿಸ್ತೀನಿ. ನೋಡ್ರಿ, ಇದೊಂದು ಮಡಿಕೆ, ಇದರೊಳಗಡೆ ಏನು ಕೂಡ ಇಲ್ಲ. ಈಗ ನಾನು ಇದರೊಳಗಡೆ ಹಾಲು ಹಾಕ್ತೀನಿ ನೋಡ್ರಿ. ನೋಡ್ರಿ, ಇಲ್ಲಿ ಹಾಗೆ ಆಗೋದಿಲ್ಲ. ಇದೇನು ಮಾಡ್ಬೇಕಂತಂದ್ರೆ ಈಗ ಕ್ಯಾಲ್ಸಿಯಂ ಕಾರ್ಬೈಡ್ ಹಾಕಬೇಕು. ಕ್ಯಾಲ್ಸಿಯಂ ಕಾರ್ಬೈಡ್ ಹಾಕಿದಾಗ ಯಾವ ರೀತಿ ಆಗುತ್ತೆ ಅಂತ ನೀವೇ ನೋಡ್ರಿ ರಿಯಾಕ್ಟ್. ನೋಡ್ರಿ, ಇಲ್ಲಿ ಉಕ್ಕಿ ಬರ್ತಾ ಇದೆ. ಅಂದ್ರೆ ನೋಡ್ರಿ, ಇಲ್ಲಿ ಹೊಗೆ ಹೊಗೆ ಕೂಡ ಕಾಣ್ತಿದೆ ಹೊಗೆ. ಇದು ಸುಡುತ್ತೆ ಅಂತಾರೆ, ಆ್ಯಕ್ಚುಲಿ ಸುಡೋದಿಲ್ಲ. ನೋಡ್ರಿ, ಇಲ್ಲಿ ಕೈಯೆಲ್ಲ ಇಡ್ತೀನಿ, ಇದು ಸುಡೋದಿಲ್ಲ. ಇದರಲ್ಲಿ ಏನಿರುತ್ತೆ ಅಂದ್ರೆ, ಈ ಕ್ಯಾಲ್ಸಿಯಂ ಕಾರ್ಬೈಡ್ ಹಾಕಿರ್ತೀವಲ್ಲ, ಆಗ ಅಸಿಟಿಲಿನ್ ಗ್ಯಾಸ್ ರಿಲೀಸ್ ಆಗುತ್ತೆ. ಇದು ಸುಡೋದಿಲ್ಲ. ನಮ್ಮ ಕಣ್ಣಿಗೆ ಹೊಗೆ ಹೊಗೆ ಕಾಣುತ್ತಂದ್ರೆ ಅದು ಗ್ಯಾಸ್ ಅದು ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ನೋಡ್ರಿ, ನಾನು ಕೈ ಅದ್ದುತ್ತೀನಿ ನೋಡ್ರಿ, ಇಲ್ಲಿ ಕೈಯೆಲ್ಲ ಅದ್ದುತ್ತೀನಿ. ಇದೊಂದು ಫೇಕ್ ವಿಡಿಯೋ ಅಷ್ಟೇ. ದೇವ್ರ ಹೆಸರು ಹೇಳ್ಕೊಂಡು ಜನರನ್ನು ಮೋಸ ಮಾಡ್ತಿದ್ದಾರೆ ಅಷ್ಟೇ.